Hello everyone, welcome back. ನೀವು ನೋಡ್ತಾ ಇದ್ದೀರಾ M G C school hub YouTube channel. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ನಾನು ಮಾಡುವಂಥ ಪ್ರತಿಯೊಂದು ವಿಡಿಯೋಗಳ ನೋಟಿಫಿಕೇಷನ್ ಪಡೀರಿ ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋನ ನಾವು ಸ್ಟಾರ್ಟ್ ಮಾಡೋಣ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾವು ಕೆಲವೊಂದು ವೆರಿ ಇಂಪಾರ್ಟೆಂಟ್ ಆಗಿರುವಂಥ ಪಾಯಿಂಟ್ಸ್ಗಳ ಬಗ್ಗೆ ಚರ್ಚೆ ಮಾಡೋಣ. ಇಲ್ಲಿ G P S T R twenty twenty five ಬಗ್ಗೆ ಅದಕ್ಕೆ ಸಂಬಂಧಿಸಿದಂತೆ ಕೆಲವು ಒಂದು ಅಂಶಗಳನ್ನ ಇಟ್ಕೊಂಡು ಚರ್ಚೆ ಮಾಡೋಣ. ಇಲ್ಲಿ G P S T R twenty twenty ಫೈವ್ಗೆ ಅಥವಾ T E T twenty twenty ಫೈವ್ಗೆ ನಿಮ್ಮ ತಯಾರಿ ಹೇಗಿರಬೇಕು, ಆಮೇಲೆ ಎಷ್ಟು ಗಂಟೆ ಓದಬೇಕು, ನಿಮ್ಮಲ್ಲಿ ಯಾವೆಲ್ಲ ಲಕ್ಷಣಗಳಿರಬೇಕು ಅಥವಾ ಹವ್ಯಾಸಗಳಿರಬೇಕು, ಆಮೇಲೆ ಮೊಬೈಲ್ ಬಳಕೆ ಯಾವ ರೀತಿಯಾಗಿರಬೇಕು, ಆಮೇಲೆ ನೋಟಿಫಿಕೇಷನ್ ಯಾವಾಗ ಯಾವಾಗಾಗತ್ತೆ ಅನ್ನೋದ್ರ ಬಗ್ಗೆ ಇಷ್ಟು ಅಂಶಗಳನ್ನ ಇಟ್ಕೊಂಡು ನಾವು ಇವತ್ತು ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ಮೊದಲನೇದಾಗಿ ನಾವು ಯಾವುದೇ ಎಕ್ಸಾಮ್ಗೆ ಪ್ರಿಪೇರ್ ಆಗ್ತಾ ಇದ್ದೀವಿ ಅಂತಂದರೆ ಅದು G P S T R ಇರಲಿ, T E T ಇರಲಿ ಅಥವಾ ಅದರ್ ಎಕ್ಸಾಮ್ಸ್ ಇರಲಿ, ಯಾವುದಾದ್ರೂ ಪಿ ಡಿ ಒ ಆಗಿರಲಿ, ಪೊಲೀಸ್ ಆಗಿರಲಿ, ವಿ ಎ ಆಗಿರಲಿ, ಎನಿ ಎಕ್ಸಾಮ್, ಯಾವುದೇ ಎಕ್ಸಾಮ್ ಆಗಿದ್ರೂ ಕೂಡ ನಮ್ಮಲ್ಲಿ ಏನಾಗಿರಬೇಕು, ಫಸ್ಟು ಮೂರು ಡಿಗಳಿರಬೇಕು ಅಂತ ಹೇಳ್ತೀವಿ. ಅಂತಂದರೆ ಒಂದು ಡಿಸಿಷನ್, ಇನ್ನೊಂದು ಡೆಡಿಕೇಶನ್, ಆಮೇಲೆ ಡಿಟರ್ಮಿನೇಷನ್ ಅನ್ನುವಂಥದ್ದು, ತ್ರೀ ಡಿ ಅನ್ನುವಂಥದ್ದು. ಒಂದು ಕೋಡ್ ಪ್ರಕಾರ ತ್ರೀ ಡಿ ಅನ್ನುವಂಥದ್ದು. ಅಂತಂದರೆ ಇಲ್ಲಿ ಏನು ಮಾಡಬೇಕು, ಫಸ್ಟ್ ನಾವು ಡಿಸಿಷನ್ ತೊಗೋಬೇಕು. ನಾವು ಯಾವ ಎಕ್ಸಾಮ್ಗೆ ಪ್ರಿಪೇರ್ ಆಗ್ತಾ ಇದ್ದೀವಿ ಫಸ್ಟ್ ನಮಗೆ ಕ್ಲಾರಿಟಿ ಇರಬೇಕಾಗತ್ತೆ. ಅಂತಂದರೆ ಇಲ್ಲಪ್ಪ ನಾವೇನೋ ಕಾಂಪಿಟೇಟಿವ್ ಓದ್ತಾ ಇದ್ದೀವಿ, ಇವಾಗ ಪಿ ಸಿ ಕಾಲ್ ಆಗುತ್ತಾ, ಸೊ ಓಕೆ ಪಿ ಸಿ ಓದ್ತಾ ಹೋಗೋದು. ಆಮೇಲೆ ನೆಕ್ಸ್ಟ್ ಏನಾಗುತ್ತೆ, ಪಿ ಸಿ ಎಕ್ಸಾಮ್ ಮುಗೀತಾ, ನೆಕ್ಸ್ಟ್ ಬೇರೆದೊಂದು ಯಾವುದಾದ್ರೂ ಎಕ್ಸಾಮ್ ಕಾಲ್ ಆಗುತ್ತಾ, ಸೊ ಅದನ್ನು ಓದ್ತಾ ಹೋಗೋದು. Next G P T call ಆಗುತ್ತಾ, ಜಿ ಪಿ ಟಿ ಓದೋದು. ಅದು ಆದಮೇಲೆ ನೆಕ್ಸ್ಟ್ ಯಾವ ಎಕ್ಸಾಮ್ ಕಾಲ್ ಆಗುತ್ತಲ್ಲ ಅದಕ್ಕೆ ಓದ್ತಾ ಹೋಗೋದು. ಈ ರೀತಿ ಆದರೆ ಏನಾಗುತ್ತೆ, ಒಂದು ನಿಮಗೆ ಸೀರಿಯಸ್ ಸೀರಿಯಲ್ಲಾಗಿ ಅಥವಾ ಒಂದು ಸಬ್ಜೆಕ್ಟ್ ಬಗ್ಗೆ ಕ್ಲಿಯರಾಗಿ ಕ್ಲಾರಿಟಿ ಇರೋದಿಲ್ಲ. ಅಂತಂದರೆ ಯಾಕಂದ್ರೆ ಪ್ರತಿಯೊಂದು ಎಕ್ಸಾಮ್ಸ್ದು ಸಿಲೆಬಸ್ ಚೇಂಜ್ ಇರುತ್ತೆ, ಪ್ಯಾಟರ್ನ್ ಚೇಂಜ್ ಇರುತ್ತೆ. ಸೊ ನೀವು ಬರೆಯುವಂಥ ಶೈಲಿ ಕೂಡ ಚೇಂಜ್ ಆಗಿರ್ಬೇಕಾಗ್ತೈತಿ. ಅಲ್ಲಿ ಎಕ್ಸ್ಪೆಕ್ಟ್ ಮಾಡುವಂಥ ಆನ್ಸರ್ಸ್ಗಳ ಒಂದು ವಿಧ ಅಥವಾ ರೀತಿ ಕೂಡ ಚೇಂಜ್ ಆಗಿರ್ತೈತಿ. ಸೊ ನಾವೇನು ಮಾಡ್ಬೇಕು, ಫಸ್ಟ್ ನಾವು ಯಾವ ಎಕ್ಸಾಮ್ಗೆ ಪ್ರಿಪೇರ್ ಆಗ್ತಾ ಇದ್ದೀವಿ, ಯಾವ ಎಕ್ಸಾಮ್ ನಾವು ಪಾಸ್ ಮಾಡ್ಕೋಬೇಕಂತ ಅನ್ಕೋತಾ ಇದ್ದೀವಿ, ಅದ್ರ ಬಗ್ಗೆ ಕ್ಲಿಯರಾಗಿ ನಮಗೆ ಒಂದು ಪಿಕ್ಚರ್ ಇರಬೇಕು. ಆಮೇಲೆ ನಾವು ಯಾವ ಜಾಬ್ ಪಡಿಬೇಕು ಅಂತಿರ್ತೀವಲ್ವ, ನಾವು ಯಾವುದು ಎಕ್ಸಾಮನ್ನು ಪಾಸ್ ಮಾಡಬೇಕು, ನಾವು ಯಾವ ಎಕ್ಸಾಮ್ ಕ್ಲಿಯರ್ ಆಗಬೇಕು, ಯಾವ ಜಾಬನ್ನು ಮಾಡಬೇಕು ಅಂದ್ಕೊಂಡಿರ್ತೀವಿ, ಅದ್ರ ಬಗ್ಗೆ ಒಂದು ನಮಗೂ ಕ್ಲಾರಿಟಿ ಇರಬೇಕು. ಆಮೇಲೆ ಸಾಕಷ್ಟು ಜನ ಏನು ಮಾಡ್ತೀವಿ ನಾವು, ಒಂದು ಸರ್ತಿ ಎಕ್ಸಾಮ್ ಆಗಲಿಲ್ಲಪ್ಪ ಅಥವಾ ಒಂದು ಎರಡು ಮೂರು ಸರ್ತಿ ಆಗಲಿಲ್ಲ ಅಂತಂದರೆ ನೆಗೆಟಿವ್ ಆಗಿ ವಿಚಾರ ಮಾಡ್ಲಿಕ್ಕೆ ಹೋಗ್ಬಿಡ್ತೀವಿ. ಏ ಆಗಲ್ಲಪ್ಪ, ನನ್ನಿಂದ ಆಗಂಗಿಲ್ಲ, ನನ್ನಿಂದ ಸಾಧ್ಯ ಇಲ್ಲ, ಅದು ಅಷ್ಟು ಬೇರೆಯವ್ರು ಅಷ್ಟು ಓದಿದಾರೆ, ಬೇರೆಯವ್ರು ಇಷ್ಟು ಓದ್ಯಾರ, ಆಮೇಲೆ ಕ್ವಶನ್ ಪೇಪರ್ ಟಫ್ ಇರ್ತೈತಿ ಅಥವಾ ಏನೇನೋ ನಡೀತಾವು ಅಂಥೇಳಿ ಈ ರೀತಿಯಾಗಿ ನೆಗೆಟಿವ್ ಆಗಿ ಥಿಂಕ್ ಮಾಡ್ತಾ ಹೋಗ್ತೀವಿ.
ಸೊ ನಾವಲ್ಲಿ ಫಸ್ಟ್ ಏನಾಗ್ತೀವಿ, ನಾವು ಒಂದು ನಾವು ಯಾವಾಗ ನೆಗೆಟಿವ್ ಆಗಿ ಥಿಂಕ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತೀವಲ್ವ, ಅವಾಗ ಏನಾಗತ್ತೆ, ನಮ್ಮ ಅರ್ಧ ಕಾನ್ಫಿಡೆನ್ಸ್ ಅಲ್ಲೇ ಹೋಗ್ಬಿಡತ್ತೆ. ಮನುಷ್ಯ ಏನು ಎಷ್ಟು ಕಾನ್ಫಿಡೆಂಟ್ ಇರ್ತಾನಲ್ಲ ಅಷ್ಟು ಏನು ಮಾಡ್ತಾನೆ, ಅವ್ನ ಲೈಫ್ ಒಳಗೆ ಸಕ್ಸಸ್ ಕಾಣ್ತಾನೆ. So confident is very important. ಆಮೇಲೆ ಇಲ್ಲಿ ತ್ರೀ ಡಿ ಪ್ರಕಾರ ನೋಡ್ತಾ ಹೋದ್ರೆ ಡಿಸಿಷನ್, ನಾವು ಫಸ್ಟ್ ಯಾವ ಎಕ್ಸಾಮನ್ನು ಕ್ಲಿಯರ್ ಮಾಡಬೇಕಾಗಿದೆ, ನಾವು ಯಾವುದನ್ನು ಅಂದ್ಕೊಂಡಿರ್ತೀವಲ್ಲ, ನಮ್ಮ ಗುರಿ ಯಾವಾಗಲೂ ಏಮ್ ಯಾವಾಗಲೂ ಏನಿರಬೇಕು, ಕ್ಲಿಯರ್ ಆಗಿರಬೇಕು. So first decision is very important. ಆಮೇಲೆ ಅದು ಆಗಬೇಕು ಇದು ಆಗಬೇಕು, ಎರಡು ಮೂರು ಕಡೆ ಏನು ಮಾಡಬಾರ್ದು, ಕಾನ್ಸಂಟ್ರೇಟ್ ಮಾಡಬಾರ್ದು. ಒಂದು ಇವಾಗ ನಾವು ಜಿ ಪಿ ಟಿ ಓದ್ತಾ ಇದ್ವಾ, ಎರಡು ವರ್ಷ ಆಯಿತಾ ಮೂರು ವರ್ಷ ಆಯಿತಾ ವರಿ ಮಾಡ್ಕೋಬಾರ್ದು. ಅದು ಎಷ್ಟೇ ಆಗಲಿ ನಾವು ಅದೇ ಮಾಡಬೇಕು ಅಂತಂದರೆ ಅದನ್ನು ಮಾಡಲೇ ಮಾಡ ಮಾಡೇ ಮಾಡಬೇಕು. ಅದು ಮುಗಿಯೋವರೆಗೂ ಅಥವಾ ಅದ್ರಲ್ಲಿ ಸಕ್ಸಸ್ ಆಗೋವರೆಗೂ ನಾವು ಮುಂದಿಟ್ಟ ಹೆಜ್ಜೆನ ಏನು ಮಾಡಬಾರ್ದು, ಹಿಂದಿಡಬಾರ್ದು. So decision is very important. Next dedication. So next dedication ಅನ್ನುವಂಥದ್ದು. ಡೆಡಿಕೇಶನ್ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗಿರುವಂಥದ್ದು. ಯಾಕಂತಂದರೆ ನಮ್ಮ ಡೆಡಿಕೇಶನ್ ಯಾವ ರೀತಿ ಇರಬೇಕಂತಂದರೆ, ಏನೇ ಬಂದರೂ ಯಾವುದೇ ವಿಷಯಗಳು ಬಂದರೂ ನಮ್ಮ ಮನಸ್ಸನ್ನು ನಾವು ವಿಚಲಿತಗೊಳಿಸಬಾರ್ದು. ಅಂತಂದರೆ ಯಾವುದೇ ಇರಲಿ, ಇವಾಗ ನಾವು ಏನೋ ಓದ್ತಾ ಇದ್ದೀವಪ್ಪ, ಡೀಪಾಗಿ ಸ್ಟಡಿ ಮಾಡ್ತಾ ಇದ್ದೀವಿ, ಒಂದ್ರ ಬಗ್ಗೆ ಒಂದು ಟಾಪಿಕ್ ಬಗ್ಗೆ ಏನೋ ಕಾನ್ಸಂಟ್ರೇಟ್ ಮಾಡ್ತಾ ಇದ್ದೀವಿ ಅಂತಂದರೆ, ಅವಾಗೇನೋ ಒಂದು ಸೈಡಲ್ಲಿ ಇಟ್ಟಿರುವಂಥ ಫೋನ್ ಬಂತಂದರೆ ಸಡನ್ನಾಗಿ ನಮ್ಮ ಲಕ್ಷ್ಯ ಏನಾಗುತ್ತೆ, ಆ ಕಡೆ ಹೋಗುತ್ತೆ. ಆ ರೀತಿ ಆಗಬಾರ್ದು. ಡೆಡಿಕೇಶನ್ ಅಂತಂದರೆ ಈಗ ನಾನೊಂದು ಯಾವುದೋ ಒಂದು ಟಾಪಿಕ್ ಓದ್ತಾ ಇದ್ದೀನಿ, ಅದು ಅಂಡರ್ಸ್ಟ್ಯಾಂಡ್ ಮಾಡ್ಕೊಳ್ಳಿಕ್ಕೆ ಟ್ರೈ ಮಾಡ್ತಾ ಇದ್ದೀನಿ ಅಂತಂದರೆ ಅದು ಪೂರ್ತಿ ಕಂಪ್ಲೀಟಾಗಿ ಆ ಟಾಪಿಕ್ ಕಂಪ್ಲೀಟ್ ಆಗೋವರೆಗೂ ಅಲ್ಲಿ ಏನೇ ಇರಲಿ ಏನೇ ಆಗಲಿ ಏನೇ ಹೋಗಲಿ ಏನು ಮಾಡಬಾರ್ದು, ಬೇರೆದ್ರ ಕಡೆ ಲಕ್ಷ್ಯ ಹೋಗಬಾರ್ದು. ಆ ರೀತಿಯಾಗಿ ಡೆಡಿಕೇಶನ್ ಇರಬೇಕು. ಅಂತಂದರೆ ನಾ ಇವಾಗ G P S T R clear ಮಾಡ್ಕೊಂಡೇ ಮಾಡ್ಕೋತೀನಿ ಅಂತ ಹೇಳಿ ಯಾರು ದೃಢ ನಿರ್ಧಾರವನ್ನು ಮಾಡಿರ್ತೀರಲ್ಲ, ಅವರು ಏನೇ ಸಮಸ್ಯೆಗಳು ಬಂದರು ಏನೇ ಪ್ರಾಬ್ಲಮ್ಸ್ ಬಂದರೂ ಕೂಡ ಅವುಗಳ ಬಗ್ಗೆ ಏನು ಮಾಡಬಾರ್ದು, ಲಕ್ಷ್ಯ ಕೊಡಬಾರ್ದು. ಯಾಕಂತಂದರೆ ಮನುಷ್ಯ ಅಂತಂದ್ರೆ ಅಂದಮೇಲೆ ಏನಿರುತ್ತೆ, ಫ್ಯಾಮಿಲಿ ಕಡೆಯಿಂದನೂ ಎಷ್ಟೋ ಸಾಕಷ್ಟು ಸಮಸ್ಯೆಗಳು ಬರ್ತಿರ್ತಾವೆ ಅವುಗಳಿಗೆ. ಯಾಕಂತಾರೆ ನೀವೇನು ಮಾಡಿರ್ತೀರಿ, ಕೆಲವೊಂದು ಈ ಟೈಮ್ ಏನಿರುತ್ತಲ್ಲ ಸ್ಟಡಿಗೆ ಅಂತೇಳಿ ಮೀಸಲಾಗಿಟ್ರಿ ಅಂತಂದರೆ ಏನೇ ಪರ್ಸ್ನಲ್ ಪ್ರಾಬ್ಲಮ್ಸ್ ಬರಲಿ ಅದೇನೇ ಬಂದರೂ ಕೂಡ ಅದನ್ನೇನು ಮಾಡಬೇಕು, ಸೈಡಿಗಿಟ್ಟು ನೀವು ಸ್ಟಡಿ ಕಡೆ ಮಾತ್ರ ಕಾನ್ಸಂಟ್ರೇಟ್ ಮಾಡಿದರೆ ಏನಾಗತ್ತೆ, ಸಕ್ಸಸ್ ನಿಮ್ಗೆ ಸಿಕ್ಕೇ ಸಿಗತ್ತೆ. ಸೊ ಡಿಟರ್ಮಿನೇಷನ್ ಡಿಟರ್ಮಿನೇಷನ್ ಅನ್ನುವಂಥದ್ದು. ಸೊ ಇಲ್ಲಿ ಡಿಟರ್ಮಿನೇಷನ್ ಕೂಡ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಡಿಸಿಷನ್ ಯಾವ ರೀತಿ ತೊಗೊಂಡಿರ್ತೀವಲ್ವ ಅದನ್ನು ನಾವು ಸಾಕಾರಗೊಳಿಸ್ಲಿಕ್ಕೆ ಡಿಟರ್ಮಿನೇಷನ್ ಬೇಕು. ನಾವು ನಮ್ಮ ನಿರ್ಧಾರ ತುಂಬಾ ಗಟ್ಟಿಯಾಗಿರ್ಬೇಕು, ಅದಕ್ಕೆ ಸಂಬಂಧಪಟ್ಟಂತೆ ನಾವು ವರ್ಕ್ ಮಾಡಬೇಕಾಗತ್ತೆ. ಹಾರ್ಡ್ ವರ್ಕ್ನು ಮಾಡಬೇಕು, ಸ್ಮಾರ್ಟ್ ವರ್ಕ್ನು ಕೂಡ ಮಾಡಬೇಕಾಗತ್ತೆ. ನಾವು ಹಾರ್ಡ್ ವರ್ಕ್ಗೆ ಏನಾಗ್ತೈತಿ, ನಾವೆಲ್ಲರೂ ಏನು ಮಾಡ್ತೀವಿ, ಶಾರ್ಟ್ಕಟ್ ರೂಟ್ಗಳನ್ನ ಹುಡುಕ್ತಾ ಹೋಗ್ತೀವಿ. ಬಟ್ ಶಾರ್ಟ್ಕಟ್ ರೂಟ್ ಯಾವತ್ತಿದ್ರೂ ಸಕ್ಸಸ್ಗೆ ಕೊಡೋಂಗಿಲ್ಲ. ನಾವು ಹಾರ್ಡ್ ವರ್ಕ್ ಮಾಡಿದಾಗಲೇ ಏನಾಗುತ್ತೆ, ಹಾರ್ಡ್ ವರ್ಕ್ ಮಾಡಿರಿ, ಹಾಗೆ ಸ್ಮಾರ್ಟ್ ವರ್ಕ್ ಮಾಡಿರಿ, ಸಕ್ಸಸ್ ಸಿಕ್ಕ ಸಿಗತ್ತೆ. ಸೊ ಅದನ್ನ ಬಿಟ್ಟು ಶಾರ್ಟ್ಕಟ್ ರೂಟ್ಗಳನ್ನ ಹೇಳಿಕ್ಕೆ ಹೋಗಿ ಕೇಳೋದು ಅಥವಾ ಅವುಗಳನ್ನ ಹುಡುಕ್ಲಿಕ್ಕೆ ಹೋಗಬೇಡ್ರಿ ಅನ್ನುವಂಥದ್ದು. ಯಾಕಂತಂದರೆ ನಾಲೆಜ್ ಅನ್ನುವಂಥದ್ದು ಹೆಂಗಿರ್ಬೇಕಂತಂದರೆ ನಿಮ್ಮದು ಪ್ರತಿಯೊಂದು ಕಡೆಯೂ ಸಿಗುವ ಸಿಗ್ತಾ ಇರತ್ತೆ. ನಾಲೆಜ್ ಎಲ್ಲ ಕಡೆಯೂ ಸಿಗತ್ತೆ, ಬಟ್ ತೆಗೆದುಕೊಳ್ಳೋರು ರೆಡಿ ಇರಬೇಕಷ್ಟೆ. ಅಂತಂದರೆ ಇವಾಗ ನಾವು ಯಾವುದೋ ಒಂದು ಟಿ ಇ ಟಿಗೆ ಪ್ರಿಪೇರ್ ಆಗ್ತಾ ಇದ್ದೀವಿ ಅಂತಂದ್ರೆ ಕೇವಲ ಟಿ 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 ಇ ಟಿಗಾಗಿ ಮಾತ್ರ ಓದೋದಿಲ್ಲ, ಅದರ ಸುತ್ತಮುತ್ತಲು ಇರುವಂತಹ ಟಾಪಿಕ್ಗಳು ಕೂಡ ನೀವು ಓದಬೇಕು. ಓದಿದರೆ ಏನಾಗಲ್ಲ, ಏನು ಲಾಸ್ ಅಂತೂ ಏನೂ ಆಗಲ್ಲ. ಸೊ ಅದೇನಾಗುತ್ತೆ, ನೆಕ್ಸ್ಟ್ ನಿಮಗೆ ಇನ್ನೂ ಡೀಪಾಗಿ ಓದೋದ್ರಿಂದ ನೆಕ್ಸ್ಟ್ ಎಕ್ಸಾಮ್ ಯಾವುದೇ ಆಗಿರಲಿ ಅದು ನಿಮಗೆ ನೆನಪಿಗೆ ಬರುತ್ತೆ, ಹಾಗಾಗಿ ಯೂಸ್ ಆಗುತ್ತೆ. So three sixty degree angle ಒಳಗೆ ನಾವು ಸ್ಟಡಿ ಮಾಡಬೇಕಾಗತ್ತೆ. ಓಕೆ, ನೆಕ್ಸ್ಟ್ ನಿಮ್ಮ ತಯಾರಿ ಹೇಗಿರ್ಬೇಕಂತಂದ್ರೆ ಫಸ್ಟ್ ಏನು ಮಾಡಿರಿ, ಸಿಲೆಬಸನ್ನು ಕ ಏನು ಮಾಡಿರಿ ಕಲೆಕ್ಟ್ ಮಾಡ್ಕೋರಿ. ಅಂತಂದ್ರೆ well begin is half done ಅನ್ನೋ ಹಂಗೆ ನಾವು ಫಸ್ಟ್ ಯಾವ ರೀತಿಯಾಗಿ ನಾವು ಸ್ಟಾರ್ಟ್ ಮಾಡ್ತೀವಲ್ವ, ಕಾನ್ಫಿಡೆಂಟಾಗಿ ಸ್ಟಾರ್ಟ್ ಮಾಡಬೇಕು. ಆಮೇಲೆ ನಾವು ಸೋರ್ಸನ್ನು ಕಲೆಕ್ಟ್ ಮಾಡಬೇಕು. ಸೋರ್ಸನ್ನು ಕಲೆಕ್ಟ್ ಮಾಡೋದ್ರಿಂದ ಆಮೇಲೆ ಸಿಲೆಬಸನ್ನು ಕಲೆಕ್ಟ್ ಮಾಡೋದ್ರಿಂದ ಏನಾಗುತ್ತೆ, ನಮ್ದು ಅರ್ಧ ಕೆಲಸ ಮುಗ್ದಂಗಾಗಿರುತ್ತೆ. ಅಂತಂದರೆ ಏನಾಗುತ್ತೆ, ಸೋರ್ಸ್ ಅದ ಎಲ್ಲನೂ ಅದ ಏನಿರುತ್ತೆ ಪೆಂಡಿಂಗ್ ಓನ್ಲಿ ಓದೋದು ಮಾತ್ರ ಇರುತ್ತೆ. ಸೊ ಸೋರ್ಸ್ ಕಲೆಕ್ಟ್ ಮಾಡಲಿಕ್ಕೆ, ಸಿಲೆಬಸ್ ಕಲೆಕ್ಟ್ ಮಾಡಲಿಕ್ಕೆ ಜಾಸ್ತಿ ಟೈಮನ್ನು ವೇಸ್ಟ್ ಮಾಡಲಾರ್ದೆ ಎಷ್ಟು ಜಲ್ದಿ ನೀವು ಸೋರ್ಸನ್ನು ಕಲೆಕ್ಟ್ ಮಾಡ್ತೀರಿ, ಸಿಲೆಬಸನ್ನು ಕಲೆಕ್ಟ್ ಮಾಡ್ತೀರಿ, ಆಮೇಲೆ ಅದರಿಂದ ನಿಮ್ಗೆ ಹೆಚ್ಚು ಲಾಭ ಆಗುತ್ತೆ. ಸೊ ಆಮೇಲೆ ಏನು ಮಾಡಿ ಸಿಲೆಬಸ್ ಕ ಆಯಿತು, ಆಮೇಲೆ ಕ್ವಶನ್ ಪೇಪರ್ಗಳನ್ನ ಬಿಡಿಸ್ರಿ, ನೋಟ್ಸನ್ನು ಮಾಡಿರಿ. ಆಮೇಲೆ ವೀಕ್ಲಿ ಏನು ಮಾಡಿರಿ, ಕಂಪಲ್ಸ್ರಿಯಾಗಿ ರಿವಿಷನನ್ನು ಮಾಡಿರಿ. ರಿವಿಷನ್ ಮಾಡಿದ್ರೆ ಮಾತ್ರ ಏನಾಗುತ್ತೆ, ಪರ್ಫೆಕ್ಷನ್ ಅನ್ನುವಂಥದ್ದು ಬರುತ್ತೆ. ಆಮೇಲೆ ಸ್ಟಡಿ ಟೈಮ್ ಟೇಬಲ್ ಹೇಗಿರಬೇಕು, ಸ್ಟಡಿ ಟೈಮನ್ನು ಯಾವ ರೀತಿಯಾಗಿ ಮ್ಯಾನೇಜ್ ಮಾಡಬೇಕು ಅನ್ನುವಂಥದ್ದು. ಈಗ ಕೆಲವೊಬ್ರು ಏನಿರ್ತಾರೆ, ಜಾ ಕೆಲವೊಬ್ಬರು ರೂಮ್ ಮಾಡಿಕೊಂಡು ಓದ್ತಾ ಇರ್ತೀರಿ, ಕೆಲವೊಬ್ಬರು ಏನು ಮಾಡ್ತಿರ್ತೀರಿ ಮನೇಲಿ ಹೌಸ್ ವೈಫ್ಗಳಾಗಿರ್ತೀರಿ, ಅಥವಾ ಏನೋ ವರ್ಕ್ ಮಾಡಿಕೊಂಡು ಓದ್ತಾ ಇರ್ತೀರಿ. ಅಂಥವ್ರು ಕೂಡ ಏನು ಮಾಡಬೇಕು, ಸ್ಟಡಿಯಾಗೆ ನೀವು ಟೈಮ್ ಟೇಬಲನ್ನು ಹಾಕೋಬೇಕಾಗತ್ತೆ. ಅಂತಂದರೆ ಅದೇ ಡೆಡಿಕೇಶನ್ನಲ್ಲಿ ಬರುವಂಥದ್ದು. ಅನ್ ಇವಾಗ ಏನಪ್ಪ, ನಾನು ಇವಾಗ ಏಯ್ಟ್ ಅವರ್ಸ್ ಓದ್ತೀನಿ ಅಂತಂದರೆ ಮಾರ್ನಿಂಗ್ ಫೋರ್ ಅಥವಾ ಫೈವ್ ಓ ಕ್ಲಾಕ್ನಿಂದ ಸಿಕ್ಸ್ ಸೆವೆನ್ ಏಯ್ಟ್ ಓ ಕ್ಲಾಕ್ವರೆಗೂ ಓದ್ತೀನಿ ಅಂತಂದ್ರೆ ಆ ಟೈಮ್ ಒಳಗೆ ಏನೇ ನಿಮಗೆ ಕೆಲಸ ಬಂದರು ಅಥವಾ ವರ್ಕ್ ಬಂದರು ಏನೇ ಬಂದರೂ ಕೂಡ ಫಸ್ಟ್ ಪ್ರಿಫರೆನ್ಸ್ ಯಾವುದಕ್ಕೆ ಕೊಡ್ಬೇಕಂತಂದ್ರೆ ನೀವು ಸ್ಟಡಿಗೆ ಕೊಡಬೇಕಾಗತ್ತೆ. ಅಂದಾಗ ಅದು ಡೆಡಿಕೇಶನ್ ಅಂತ ಅನ್ನಿಸ್ಕೊಳತ್ತೆ. ಆಮೇಲೆ ಇಲ್ಲಪ್ಪ ನಾನು ಮಾರ್ನಿಂಗ್ ನಾಲ್ಕು ಗಂಟೆಗೆಲ್ಲ ಏಳೋದು ಏನಾಗತ್ತೆ, ಮಾರ್ನಿಂಗ್ ಸಾಯಂಕಾಲ ಏನು ಮಾಡಿರ್ತೀರಿ, ಟೈಮ್ ಅಲಾರಮ್ ಇಟ್ಟಿರ್ತೀರಿ. ಮಾರ್ನಿಂಗ್ ಏಳ್ಬೇಕಾದ್ರೆ ಇಲ್ಲಪ್ಪ ಬೇಸ್ರ ಬೇಸ್ರ ಆಗತ್ತದ, ಏಳಲಿಕ್ಕೆ ಬೇಸ್ರ ಆಗತ್ತದ ಅಂದ್ಕೊಂಡ್ರೆ ಏನಾಗತ್ತೆ, ಆಲಸ್ಯತನ ತೋರಿಸಿದ್ರೆ ಅದು ಕೆಲಸ ಆಗೋದಿಲ್ಲ. ಅಂತಂದರೆ ನಿಮ್ಮ ಏಮ್ ಹೆಂಗಿರ್ಬೇಕಂದ್ರೆ G P S T R ಈ ಸರ್ತಿ ಕ್ಲಿಯರ್ ಮಾಡಲೇಬೇಕು ಅಂತ ಅಂದ್ಕೊಂಡ್ರೆ ಹೋಲ್ ನೈಟ್ ನಿಮ್ಗೆ ನಿದ್ದೆ ಹತ್ತಬಾರ್ದು. ಅಂತಂದರೆ ಎದ್ದೇಳಬೇಕು, ಜಲ್ದಿ ಎದ್ದೇಳಬೇಕು, ಅದೇ ಕೆಲಸ ಮಾಡಬೇಕು ಅನ್ನುವಂಥದ್ದು. ಏನಾಗಲ್ಲ, ಒಂದು ಟೂ ತ್ರೀ ಮಂತ್ಸ್ ನಾವು ಡೆಡಿಕೇಟ್ ಮಾಡಿದ್ವಿ ಅಂತಂದರೆ ನಮ್ಮ ಟೈಮನ್ನು ಸ್ಟಡಿಗೋಸ್ಕರ ಮೀಸಲಿಟ್ಟರೆ ಮುಂದೆ ಲೈಫ್ ಲಾಂಗ್ ಏನಿರ್ತೀವಿ ಹ್ಯಾಪಿಯಾಗಿರ್ತೀವಿ. ಸೊ ಸ್ಟಡಿ ಟೈಮ್ ಟೇ ಮ್ಯಾನೇಜ್ಮೆಂಟ್ ಯಾವ ರೀತಿ ಇರಬೇಕು ಅನ್ನೋದನ್ನು ನನ್ನ ಅಕಾರ್ಡಿಂಗ್ ಟು ಮೀ ನಾನು ಅಂದ್ಕೊಂಡಿರೋ ರೀತಿ ಮಿನಿಮಮ್ ಎಷ್ಟು ಅವರ್ಸ್ ನಾವು ಸ್ಟಡಿ ಮಾಡಬೇಕಂದ್ರೆ ಏಯ್ಟ್ ಟು ಟ್ವೆಲ್ವ್ ಅವರ್ಸ್ ಒಂದು ಡೇ, ಪರ್ ಡೇ ಅಂತಂದರೆ ಒಂದು ದಿವ್ಸಕ್ಕೆ ಎಂಟರಿಂದ ಹತ್ತು ಅಥವಾ ಹನ್ನೆರಡು ತಾಸು ನಾವು ಸ್ಟಡಿ ಮಾಡಬೇಕು. ಇದು ಜಾಸ್ತಿ ಏನಲ್ಲ, ಎಂಟು ತಾಸು ಅಥವಾ ಎಂಟರಿಂದ ಹನ್ನೆರಡು ತಾಸು ಸ್ಟಡಿ ಮಾಡೋದು ಜಾಸ್ತಿ ಏನಲ್ಲ.
ಮಿನಿಮಮ್ ಏನು ಮಾಡಿರಿ, ಎಲ್ರಿಗೂ ಏಯ್ಟ್ ಅವರ್ಸ್ ಅಂತೂ ನಿದ್ದೆ ಕಾಮನ್ ಇರುತ್ತೆ. ಸೊ ನಿದ್ದೆಯನ್ನು ಇಲ್ಲಿ ಸೆವೆನ್ ಅವರ್ಸ್ ಕೂಡ ನೀವು ಮಾಡಿ ಒನ್ ಅವರ್ ಸೇವ್ ಮಾಡಿಕೊಂಡು ಸ್ಟಡಿಗೆ ಕೊಡ್ಬೋದು. ಇನ್ನು ಫೋರ್ ಅವರ್ಸ್ ಏನದ ನೀವು ಅದರ್ ವರ್ಕ್ಗೆ, ಮ ಆಮೇಲೆ ಟಿಫಿನು, ಲಂಚ್, ಆಮೇಲೆ ಮನಿ ವರ್ಕ್, ಇದಕ್ಕೆಲ್ಲ ಏನು ಮಾಡ್ಬೋದು, ಕೊಡ್ಬೋದು. ಆಮೇಲೆ ಇಲ್ಲಿ ನಾವು ಫೋರ್ ಅವರ್ಸ್ ಅದರ್ ಕೆಲಸ ಅಥವಾ ಉಳಿದ ಕೆಲಸಕ್ಕೆ ಅಥವಾ ಫ ಅಂತಂದರೆ ಲಂಚ್ ಪ್ರಿಪೇರ್ ಮಾಡುವುದಾಗಿರ್ಬೋದು ಅಥವಾ ಬೇರೆ ಏನಾದರೂ ಕೆಲಸ ಇರುವಾಗ ಬುಕ್ ಇಟ್ಕೊಂಡು ಓದಲಿಕ್ಕೆ ಆಗದೇ ಇರುವಂಥ ಸಂದರ್ಭದೊಳಗೆ ನಾವು ವಿಡಿಯೋಗಳನ್ನ ಕೇಳ್ತಾ, ಇಯರ್ಫೋನ್ ಹಾಕ್ಕೊಂಡು ವಿಡಿಯೋಗಳನ್ನ ಕೇಳ್ತಾ ಎರಡೂ ಕೆಲಸವನ್ನು ಕೂಡ ನಾವು ಮಾಡ್ಬೋದು. ಸೊ ಅದರಿಂದ ನಮಗೂ ಟೈಮೂ ಸೇವ್ ಆಗತ್ತೆ, ಆಮೇಲೆ ಕೆಲಸನೂ ಆಗತ್ತೆ. ಸೊ ನಮಗೆ ವಿಡಿಯೋಗಳನ್ನ ಕೇಳಿದಂಗೂ ಆಗತ್ತೆ. ಆ ರೀತಿಯೂ ಕೂಡ ನಾವು ಟೈಮನ್ನು ಅಥವಾ ಊಟ ಮಾಡುವಾಗ ಆಗಿರ್ಬೋದು, ಈ ರೀತಿಯಾಗಿ ಟೈಮನ್ನು ಮ್ಯಾನೇಜ್ಮೆಂಟ್ ಮಾಡ್ಕೋಬೋದು. ಆಮೇಲೆ ಹಾಬೀಸ್ ಯಾವ ರೀತಿಯಾಗಿರಬೇಕು ಅನ್ನುವಂಥದ್ದು. ಆಮೇಲೆ ಫಸ್ಟ್ ನೀವೇನು ಮಾಡಬೇಕು, ರೀಡಿಂಗ್ ಕಡೆ ಇಂಟ್ರೆಸ್ಟನ್ನು ಜಾಸ್ತಿ ಬೆಳೆಸ್ಕೋಬೇಕು. ಏನೇ ಇರಲಿ ಅದು, ಓದೋದಂತಂದರೆ ಕೇವಲ ಕಾಂಪಿಟೇಟಿವ್ ಅಂತ ಅಷ್ಟೇ ಅಲ್ಲ, ಏನೇ ಸಿಕ್ಕರೂ ಕೂಡ ಅದನ್ನು ಓದುವಂಥ ಒಂದು ಹವ್ಯಾಸ ಬಂದರೆ ಬಹಳಷ್ಟು ಉತ್ತಮ. ಆಮೇಲೆ ಸ್ವಲ್ಪ ಬರೆಯೋದ್ರಿಂದ ರೀಡಿಂಗ್ ಪ್ರಾಕ್ಟೀಸ್, ರೈಟಿಂಗ್ ಪ್ರಾಕ್ಟೀಸ್ ಆಗುತ್ತೆ. ರೈಟಿಂಗ್ ಪ್ರಾಕ್ಟೀಸ್ ಆಗೋದ್ರಿಂದ ನಿಮಗೆ ಡಿಸ್ಕ್ರಿಪ್ಟಿವ್ ಬರೆಯುವಾಗ ಸಮಸ್ಯೆ ಆಗೋದಿಲ್ಲ. ಆಮೇಲೆ ಮೈಂಡ್ ಕಾಮ್ ಆಗಿರಬೇಕು ಅಂತಂದರೆ ಧ್ಯಾನ ಮಾಡೋದು ತುಂಬಾ ಒಳ್ಳೆಯದು. ಆಮೇಲೆ ಯೋಗ ಮಾಡಿರಿ. ಆಮೇಲೆ ಮೈಂಡ್ ರಿಲ್ಯಾಕ್ಸೇಷನ್ಗೆ ಆಟ ಕೂಡ ಆಡ್ಬೋದು. ನೆಕ್ಸ್ಟ್, ಮೊಬೈಲ್ ಬಳಕೆ ಯಾವ ರೀತಿಯಾಗಿರಬೇಕು ಅನ್ನುವಂಥದ್ದು. ಮೊಬೈಲ್ ಬಳಕೆ ತುಂಬಾ ಇದು ಏನಾಗುತ್ತೆ, ಮೈಂಡ್ ಮೇಲೆ ಬಹಳಷ್ಟು ಪ್ರಭಾವವನ್ನು ಬೀರುತ್ತೆ. ಸೊ ಮೊಬೈಲನ್ನು ನಾವು ಎಷ್ಟು ಕಡಿಮೆ ಯೂಸ್ ಮಾಡ್ತೀವಿ ಅಷ್ಟು ಒಳ್ಳೆಯದು. ಮೊಬೈಲನ್ನು ಓನ್ಲಿ ಸ್ಟಡಿಗೋಸ್ಕರ ಬಳಕೆ ಮಾಡಿದರೆ ಬಹಳಷ್ಟು ಉತ್ತಮ. ಅನವಶ್ಯಕವಾಗಿ ವಾಟ್ಸಪ್ ಆಗಿರ್ಬೋದು, ಫೇಸ್ಬುಕ್ ಆಗಿರ್ಬೋದು, ಅಥವಾ ಇನ್ಸ್ಟಾ ಆಗಿರ್ಬೋದು, ಅಥವಾ ರೂಲ್ ರೀಲ್ಸ್ಗಳನ್ನು ನೋಡೋದಾಗಿರ್ಬೋದು, ಇವುಗಳ ಕಡೆ ಏನು ಮಾಡಿರಿ, ಎಕ್ಸಾಮ್ ಅಂತ ಕ್ಲಿಯರ್ ಆಗೋವರೆಗೂ ನೀವು ಅವುಗಳನ್ನ ಅವಾಯ್ಡ್ ಮಾಡಿರಿ. ಏನಾಗಲ್ಲ, ಮುಂದೆ ಎಷ್ಟೋ ಟೈಮ್ ಇರುತ್ತೆ, ಏನು ಬೇಕಿದ್ದರೂ ನೋಡ್ಬೋದು, ಎಷ್ಟು ಬೇಕಿದ್ದರೂ ನೀವು ನಿಮಗೆ ಇಷ್ಟ ಬಂದಂಗೆ ಬದುಕಬೇಕು ಅಂತಂದರೆ ಈ ಕೆಲವೊಂದು ತಿಂಗಳುಗಳ ಕಾಲ ಅಥವಾ ಒಂದು ಎಕ್ಸಾಮ್ ಕ್ಲಿಯರ್ ಆಗೋವರೆಗೂ ಕೆಲವೊಂದನ್ನು ನಾವು ತ್ಯಾಗ ಮಾಡಬೇಕಾಗತ್ತೆ. ಸೊ ಲಾಸ್ಟ್ ಕ್ವಶನ್, ನೋಟಿಫಿಕೇಷನ್ ಯಾವಾಗ ಅನ್ನುವಂಥದ್ದು. ನೋಟಿಫಿಕೇಷನ್ ಯಾವಾಗ ಅನ್ನುವಂಥದ್ದು ಈಗ ಜೂನ್, ಜುಲೈ, ಆಗಸ್ಟ್ ಈ ಮೂರು ತಿಂಗಳೊಳಗಾಗಿ ಏನಾಗುತ್ತೆ, ನೋಟಿಫಿಕೇಷನ್ ಆಗುವಂಥ ಎಲ್ಲ ಚಾನ್ಸಸ್ ಅದ. ಸೊ ಏನು ಮಾಡಿರಿ ನೀವು, ಜೂನ್ ಜುಲೈಗೆ ಹೋಗಿ ನಾವು ಓದ್ತೀನಪ್ಪ, ಸ್ಟಡಿ ಮಾಡ್ತೀನಿ ಅಂತಂದ್ರೆ ತುಂಬಾ ಹೆವಿ ಆಗತ್ತೆ. ಅವಾಗ ಹೋಗಿ ನಾವು ಟೈಮ್ ಸಿಗೋದಿಲ್ಲ. ಯಾರ್ಯಾರು ವರ್ಕ್ ಮಾಡ್ತಿರ್ತೀರಲ್ಲ ಅವಾಗ ಟೈಮ್ ಸಿಗೋದಿಲ್ಲ. ಸೊ ಇವಾಗ ಸಮ್ಮರ್ ಹಾಲಿಡೇಸ್ ಅದ, ಟೈಮ್ ಇರತ್ತೆ. ಸೊ ಇವಾಗ ಟೂ ಮಂತ್ಸ್ ಏನು ಮಾಡಿರಿ, ಸಿಲೆಬಸ್ ಎಲ್ಲನೂ ಓದಿ ಒಂದು ಸಲ ಕಂಪ್ಲೀಟ್ ಮಾಡಿದ್ರಿ ಅಂತಂದ್ರೆ ನೆಕ್ಸ್ಟ್ ಕಾಲ್ಫಾರ್ಮ್ ಆದಾಗ ಜಸ್ಟ್ ರಿವಿಷನ್ ಮಾಡ್ತಾ ಹೋದ್ನಂದ್ರೆ ಪರ್ಫೆಕ್ಟ್ ಆಗತ್ತೆ. ಸೊ ಎಲ್ಲರೂ ಹಾರ್ಡ್ ವರ್ಕ್ ಮಾಡಿರಿ. ಶಾರ್ಟ್ಕಟ್ ರೂಲ್ಸ್ ಅಂತಂದರೆ ಸಿಗೋದಿಲ್ಲ. ಇಲ್ಲಿ ನಾವು ಯಾವುದಾದ್ರೂ ಒಂದು ಏನಾದರೂ ಪಡ್ಕೋಬೇಕು ಅಂತಂದ್ರೆ ಕೆಲವೊಂದಿಷ್ಟು ನಮ್ಮ ಕೆಲವೊಂದು ಹವ್ಯಾಸಗಳಾಗಿರ್ಬೋದು ಅಥವಾ ನಮ್ಮ ಕೆಲವೊಂದು ಕ ನಿದ್ದೆ ಆಗಿರ್ಬೋದು, ಕೆಲವೊಂದು ಹವ್ಯಾಸಗಳನ್ನ ಕೂಡ ನಾವು ಏನು ಮಾಡಬೇಕಾಗತ್ತೆ, ಬಿಡಬೇಕಾಗತ್ತೆ.
ಹಾರ್ಡ್ ವರ್ಕ್ ಅನ್ನುವಂಥದ್ದು ನಮ್ಮನ್ನು ಹಾರ್ಡ್ ವರ್ಕ್ ಕಂಟಿನ್ಯೂಸ್ ಆಗಿ ನಾವು ಹಾರ್ಡ್ ವರ್ಕ್ ಮಾಡ್ತಾಯಿದ್ರೆ ಒಂದಲ್ಲ ಒಂದಿನ ನಮಗೆ ಗೆಲುವು, ಸಕ್ಸಸ್ ಅನ್ನುವಂಥದ್ದು ಸಿಕ್ಕೇ ಸಿಗತ್ತೆ. ಸೊ ಎಲ್ಲರೂ ಸ್ಟಡಿ ಮಾಡಿ ಅಂತ ಹೇಳ್ತಾ all the best everyone. Thank you all. Keep watching. Please like, share, subscribe ಅಂತ ಹೇಳ್ತಾ thank you all.